ಎರಡು ಹೆಣ್ಣನ್ನ ನಮ್ಮ ಕಿಟ್ ಬ್ಯಾಗ್ ಇರುತ್ತೆ ಗೊತ್ತಾ, ಮಿಲಿಟರಿ ಕಿಟ್ ಇರುತ್ತಲ್ಲ, ಆ ನನ್ನ ಜೀವನದೊಳಗೆ ಎಲ್ಲ ಅಂದ್ರೆ ಕೊನೆ ಪಾಯಿಂಟ್ ವರೆಗೂ ನಾನು ಹುಟ್ಟಬೇಕು. ತಿಂಗಳಲ್ಲಿ ಹುಟ್ಟಿರೋರು, ನಾನು ಒಂದು ಫಸ್ಟ್ ಜುಲೈಯಲ್ಲಿ ಹುಟ್ಟಿದ್ದೀನಿ, ಅವ್ರು ಟ್ವೆಲ್ತ್ ಜುಲೈಯಲ್ಲಿ ಹುಟ್ಟಿದ್ದಾರೆ. ಅಂದ್ರೆ ಒಬ್ಬ ಯಾವುದೇ ಸೋಲ್ಜರ್ಗೆ ಮೂವತ್ತು ಮೂವತ್ತೊಂದು ಲಾಸ್ಟ್, ಅವ್ರುಗಳೇ ಗುರುಗಳಾಗಿ ಬಂದಿರ್ಬೋದು, ನನ್ನ ತಂದೆ ಸಮಾನವ್ರು ಬಂದಿರಬಹುದು, ಮಾಡಂಗೆ ಮಾಡ್ತೀವಿ.
ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ. ನಿಮ್ಮ ಗರ್ಜಿಸು ಕನ್ನಡ ವಾಹಿನಿಯಲ್ಲಿ ನಿಮ್ಮ ಮನೆ ಮಗಳು ಗೀತಾ. ಧೈರ್ಯ, ಶ್ರದ್ಧೆ, ತ್ಯಾಗ, ಶಿಸ್ತು ಇವೆಲ್ಲವನ್ನು ಬೆರೆಸಿ ಕಟ್ಟಿದಂತಹ ಒಂದು ಪವಿತ್ರವಾದ ಜೀವನ ಅಂತ ಅಂದ್ರೆ ಅದು ಸೈನಿಕರ ಜೀವನ. ಸೌಕರ್ಯವೇ ಇಲ್ಲದ ಜಗತ್ತಿನಲ್ಲಿ ಅವರು ಸುಮಾರು ವರ್ಷಗಳ ಕಾಲ ಸೇವೆ ಮಾಡಿ ಬಂದಿರ್ತಾರೆ. ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಅದಕ್ಕೆ ಮೂಲ ಕಾರಣ ಸೈನಿಕರು. ಕರ್ನಾಟಕದವರೇ ಆದಂತಹ ಕನ್ನಡದ ಸುಪುತ್ರ ಅಂತಾನೆ ಹೇಳ್ಬಹುದು. ಇವರು ಸುಮಾರು ಮೂವತ್ತು ವರ್ಷಗಳ ಕಾಲ ಸತತವಾಗಿ ಸೇವೆ ಮಾಡಿ ಈಗ ನಿವೃತ್ತರಾದರೂ ಸಹ ಸಮಾಜ ಸೇವೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇವರ ಸಮಾಜ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಹಲವಾರು ಅವರಿಗೆ ಪ್ರಶಸ್ತಿಗಳನ್ನ ನೀಡಿದ್ದಾರೆ. ಸುಮಾರು ಎಪ್ಪತ್ತು ಪ್ರಶಸ್ತಿಗಳನ್ನ ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಐವತ್ನಾಲ್ಕು ಬಾರಿ ರಕ್ತದಾನ ಮಾಡಿದ್ದಾರೆ. ಹಾಗೆ ನೂರ ಎಂಟು ನಿವೃತ್ತ ಸೈನಿಕ ದಂಪತಿಗಳಿಗೆ ಅವರು ಪಾದಪೂಜೆ ಮಾಡಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿ ಇವತ್ತು ನಮ್ಮೊಂದಿಗಿದ್ದಾರೆ. ಅವ್ರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಶ್ರೀಯುತ ಕುಮಾರಸ್ವಾಮಿ ಅವರು. ಬನ್ನಿ, ಅವ್ರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ನಮಗೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್.
ದೇಶ ಸೇವೆ, ಈಶ ಸೇವೆ ಅಂತ ನಿವೃತ್ತರಾದ್ರೂ ಸಹ ನೀವು ಈಗ್ಲೂ ಸಹ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಹೇಗೆ ನಿಮ್ಗೆ ಆಸಕ್ತಿ ಬಂತು ಸರ್ ಈ ಒಂದು ಸೈನ್ಯಕ್ಕೆ ಸೇರ್ಬೇಕು, ಸೇವೆ ಮಾಡ್ಬೇಕು ಅಂತ?
ಆ, ನಮಸ್ಕಾರ. ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಅಂದ್ರೆ ಎಪ್ಪತ್ತಾರರ ಎಪ್ಪತ್ತೇಳರಲ್ಲಿ ನಾನು ಹೈಸ್ಕೂಲ್ ಏನೋ ಓದ್ತಾ ಇದ್ದೆ. ಆ ಟೈಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಿಪಾಯಿ ರಾಮ್ ಪಿಕ್ಚರ್ ನೋಡಿದೆ. ಆ ಸಿ ನಾವು ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅಪ್ಪಟ ಅಭಿಮಾನಿ. ಇವತ್ತಿಗೂ ಅಷ್ಟೇ ಅವ್ರು ಹಾಕೊಟ್ಟಂತ ದಾರಿಯೊಳಗೆ ನಾವು ನಡೀತೀವಿ. ಇವತ್ತು ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ತೀವಿ. ಇದೆಲ್ಲ ಅಂದ್ರೆ ನಮ್ಮ ರಾಜ್ಕುಮಾರ್ ಅವರ ಕಾರಣ. ಅವ್ರು ಹೆಂಗ್ ನಡ್ಕೊಂಡ್ ಬಂದಿದ್ದಾರೆ ಅದೇ ಶಿಸ್ತುಬದ್ಧವಾಗಿ ನಾವು ನಡೀತಾ ಇರ್ತೀವಿ. ಅದೇ ತರ ಮಿಲಿಟರಿಗೆ ಹೋಗಿದ್ದು ಅವರಿಂದಾನೆ. ಆ ಸಿಪಾಯಿ ರಾಮ್ ಪಿಕ್ಚರ್ ನೋಡಿ ಅಲ್ಲೋದ್ರೇನು ಅದೇ ಕಮಾಂಡಿಂಗು, ಅದೇ ಮಾತ್, ಅದೇ ತರ ಡ್ರೆಸ್ಸು, ಗತ್ತು ಗನತ್ತು ಮಾತಾಡೋದು ಇದೆಲ್ಲ. ಆಮೇಲೆ ನಾವು ಎಂಟ್ರೆನ್ಸ್ ಆಗಿ ನಾವು ಎಲ್ಲರನ್ನೂ ಸೆಟ್ರೇಟ್ ಮಾಡಿದ್ರು. ಒಂದ್ ಎಂಬತ್ತು ಜನ ನಾವು ಸೆಲೆಕ್ಟ್ ಆದ್ವಿ. ಸೆಲೆಕ್ಟ್ ಆದಾಗ ಎಲ್ಲರನ್ನೂ ಇದು ಮಾಡ್ಬಿಟ್ಟು ಸಪ್ರೇಟ್ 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 ಮಾಡ್ಬಿಟ್ಟು ಒಂದು ಟೀಮ್ನ ಪೂನಾ ಕಳಿಸಿದ್ರು. ಒಂದು ಟೀಮು ಪೂನಾ ಅಂದ್ರೆ ಅಲ್ಲಿ ಇಂಜಿನಿಯರ್ಸ್ ಇದೆ, ಅಲ್ಲಿ ಕಿರ್ಕಿ ಒಳಗಿದೆ, ಅಲ್ಲಿಗೆ ಹೋದ್ರು. ಇನ್ನೊಂದು ಇದು ಬಂದು ಹಲ್ಸೂರ್ ಕೆರೆ ಹತ್ರ ಇದೆ, ಅದು ಎಮ್ ಇ ಜಿ ಸೆಂಟ್ರು, ಅಲ್ಲಿ ಕಳಿಸಿದ್ರು. ಇನ್ನೊಂದು ಇ ಎಮ್ ಇ ಸೆಂಟ್ರ್ ಭೂಪಾಲ ಕಳಿಸಿದ್ರು. ಸೊ ಈ ಥರ ಮೂರು ಇದು ಮಾಡಿದ್ರು. ನಲ್ವತ್ತು ನಲ್ವತ್ತು ಜನ ಟೋಟಲ್ ಆಗಿ ಹೋಗಿದ್ವಿ. ನಾವು ಹೋದಾಗ ಆ ಗೇಟಲ್ಲಿ ಒಬ್ಬ ವ್ಯಕ್ತಿ ನಮ್ಮನ್ನೆಲ್ಲ ಸೈಡಿಗೆ ನಿಲ್ಲಿಸ್ಬಿಟ್ಟು, ತುಮಕೂನ ಎಲ್ಲ ಎಷ್ಟು ಜನ ಯಾವ್ಯಾವ ಸ್ಟೇಟಿಂದ ಬಂದಿದ್ದೀರಾ ಅಂತ ಕೇಳ್ಬಿಟ್ಟು ಕನ್ನಡವಲ್ಲ ಹಾಕಿ ಊಟ ಅಂತ ನಾವು ಒಂದು ಹದಿನೆಂಟು ಜನ ಇದ್ವಿ. ಕನ್ನಡದವ್ರು ಕೈ ಎತ್ತಿದ್ವಿ. ಒಂದು ಶಬ್ದ ಬಂತು, ಇಸ್ಮೆ ಏಕ್ ಬಿ ನಹೀ ರಹೇಗಾ ಸಬ್ ಭಾಗ್ ಜಾಯೇಗಾ.
ಅಂದ್ರೆ ಕನ್ನಡದವ್ರು ಅಂದ್ರೆ ಒಬ್ರು ಇರಲ್ಲ
ಇರಲ್ಲ ಇರಲ್ಲ ಅಂದ್ರೆ ಏನಕ್ಕೆ ಅರ್ಥ ಅಂದ್ರೆ ಗಣ್ ಅಂದ್ರೆ ನಮ್ಮಲ್ಲಿ ಅವ್ರ ಅರ್ಥ ಏನು ಅಂದ್ರೆ ಬರೇ ತಮಿಳಿಯನ್ಸು, ಆಮೇಲೆ ಕನ್ನಡದವ್ರು ಇದ್ರೆ ಕೊಡಗಿನವ್ರು ಇರ್ತಾರೆ, ಇಲ್ಲಾಂದ್ರೆ ಉತ್ತರ ಕರ್ನಾಟಕ. ಅದ್ರೊಳಗೆ ಇಲ್ಲ. ನಮ್ ಇದ್ದಿದ್ದೇ ನಾವು ಬೆಂಗಳೂರು, ಶಿವಮೊಗ್ಗ, ಈ ಕಡೆ ಇದು ದಾವಣಗೆರೆ, ಈ ಪ್ಲೇಸ್ ಅವರೇ ಇದ್ದಿದ್ದು. ಅದ್ರಲ್ಲಿ ನಾನು ಅಪ್ಟ ಬೆಂಗಳೂರು ಒಂದ್ ಬೇರೆ, ಬಿ ಕೆ, ಬಿ ಅಂದ್ರೆ ಬ್ಯಾಂಗ್ಳೂರ್, ಕೆ ಅಂದ್ರೆ ಕೃಷ್ಣಪ್ಪ, ಬ್ಯಾಂಗ್ಳೂರ್ ಕೃಷ್ಣಪ್ಪನ ಪುತ್ರ ಕುಮಾರಸ್ವಾಮಿ. ಆ ಅವರು ಹೇಳಿದ್ರು ಇಸ್ಮೆ ಏಕ್ ಬಿ ನೈರಿಗೆ ಸಬ್ ಅಜಯ್ ಅಂದ್ರು. ಆ ಒಂದೇ ಒಂದು ಶಬ್ದ ನನ್ನ ಮೂವತ್ತು ವರ್ಷ ಕಾಲ ಮಾಡಂಗೆ ಮಾಡ್ತು. ಅಂದ್ರೆ ಕೊನೆ ಪಾಯಿಂಟ್ ವರ್ಗು ನಾವು ಮುಟ್ಟಬೇಕು, ಕೊನೆ ಹಂತ ಎಷ್ಟಿದೆ ಅಂದ್ರೆ ಒಬ್ಬ ಯಾವುದೇ ಸೋಲ್ಜರ್ಗೆ ಮೂವತ್ತು ಮೂವತ್ತೊಂದು ಲಾಸ್ಟ್, ಅದ್ರ ಮೇಲೆ ನಾವು ಮಾಡೋಕ್ಕಾಗಲ್ಲ, ಅಲ್ಲಿಗೆ ಇದಾಗ್ತೀವಿ, ರಿಟೈರ್ಡ್ ಆಗ್ತೀವಿ. ಲಾಸ್ಟ್ ಎಡ್ಜ್ ನಮ್ಮ ಮುಟ್ಟುತ್ತೆ, ಅಲ್ಲಿಗೆ ರಿಟೈರ್ಡ್ ಆಗ್ತೀವಿ. ಕೆಲವರು ಹತ್ತು ಹದಿನೈದು ವರ್ಷಕ್ಕೆ ರಿಟೈರ್ಡ್ ಆಗ್ತಾರೆ ಅಂದ್ರೆ ಅವ್ರು ಅಷ್ಟೇ ಓದಿರ್ತಾರೆ, ಅಷ್ಟೇ ಅವರು ನಾಲೆಡ್ಜ್ ಇರುತ್ತೆ, ಅದಕ್ಕೆ ತಕ್ಕನಾಗಿ ಅವ್ರವ್ರವ್ರು ರಿಟೈರ್ಡ್ ಆಗ್ತಾರೆ. ನಾವು ಮುಂದೆ ಹೋಗ್ಬೇಕು ಅಂದ್ರೆ ನಾವು ಕೋರ್ಸ್ಗಳು ಮಾಡ್ಕೊಬೇಕು, ಎಜುಕೇಶನ್ ಮಾಡ್ಕೊಬೇಕು. ಹೆಂಗೆ ಎಜುಕೇಶನ್ ಅಂಡ್ ಕೋರ್ಸ್ ನಾವು ಮುಂದೆ ಮಾಡ್ತಾ ಇರ್ತೀವಿ, ಆ ಥರ ಪ್ರಮೋಟ್ ಆಗ್ತಾ ಇರ್ತೀವಿ. ಆ ಥರ ನಾನು ಬಂದಂಥ ವ್ಯಕ್ತಿ. ಆ ನನ್ನ ಜೀವನದೊಳಗೆ ಎಲ್ಲ ಅದೇ ಅಲ್ದಿರ ಶಿವರಾಜ್ ಕುಮಾರ್ ನಾನು ಒಂದೇ ತಿಂಗಳಲ್ಲಿ ಹುಟ್ಟಿರೋರು. ನಾನು ಒಂದ್ ಫಸ್ಟ್ ಜುಲೈಯಲ್ಲಿ ಹುಟ್ಟಿದ್ದೀನಿ, ಅವ್ರು ಟ್ವೆಲ್ತ್ ಜುಲೈಯಲ್ಲಿ ಹುಟ್ಟಿದ್ದಾರೆ. ನಮ್ಮಿಬ್ರಿಗೆ ಹನ್ನೆರಡು ದಿವಸ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಆದ್ರಿಂದನೇ ನಾನು ಹೇಳ್ತೀನಲ್ಲ, ಅವ್ರ ಮನೆತನ ಹತ್ರದೊಳಗೆ ಇರ್ಬೇಕಾದ್ರೆ ನನಗೆ ಜಾಸ್ತಿ ಅವ್ರ ಮೈಂಡಲ್ಲೇ ಇರೋದ್ರಿಂದ ಅವ್ರುಗಳೇ ಗುರುಗಳಾಗಿ ಬಂದಿರ್ಬೋದು, ನನ್ನ ತಂದೆ ಸಮಾನವ್ರು ಬಂದಿರಬಹುದು, ಎಲ್ಲ ಸಕ್ಸಸ್ ಆಗ್ತಾ ಇರುತ್ತೆ. ಏನ್ ಕೈ ಹಾಕಿದ್ರೆ ಸಕ್ಸಸ್ ಆಗುತ್ತೆ. ಈ ತರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಸಮಾಜಮುಖಿ ಕೆಲಸ ಮಾಡಬೇಕು. ಫಸ್ಟ್ ಎರಡು ಹೆಣ್ಣನ್ನ ಹೆಗ್ಲ ಮೇಲೆ ಹಾಕೊಂಡು ಹೋದಂತ ವ್ಯಕ್ತಿ ನಾನು. ಎರಡು ಹೆಣ್ಣು ಅಂದ್ರೆ ಏನು, ಒಂದು ಭೂಮಿ ತಾಯಿ ಭಾರತಾಂಬೆ, ಓಕೆ, ಭೂಮಿ ತಾಯಿ ಭುವನೇಶ್ವರಿ.
ಭುವನೇಶ್ವರ್.
ಎರಡು ಹೆಣ್ಣನ್ನ ನಮ್ಮ ಕಿಟ್ ಬ್ಯಾಗ್ ಇರುತ್ತೆ ಗೊತ್ತಾ, ಮಿಲಿಟರಿ ಕಿಟ್ ಇರುತ್ತಲ್ಲ, ಆ ಒಳಗಡೆ ಇಟ್ಕೊಂಡ್ಬಿಟ್ಟು ನನ್ನ ಮಿಲಿಟರಿಗೆ ಹೋದಂತ ವ್ಯಕ್ತಿ. ಇವತ್ತಿಗೂ ನಾನು ಮೊದಲನೇ ಪೂಜೆ ನಮ್ಮ ಮನೆಗೆ ಯಾರನ್ನು ಬಂದ್ರೆ ನೋಡಿರ್ಬೋದು, ನೋಡ್ತಾರೆ, ಪ್ರತಿಯೊಬ್ಬರು ಸೈನಿಕರಿಗೆಲ್ಲ ಗೊತ್ತಿದೆ. ನಾನು ಆ ಮಣ್ಣನ್ನ ಪ್ಲಸ್ ಬಂದ್ಬಿಟ್ಟು ಭಾರತಾಂಬೆ ಧ್ವಜನ ಇಟ್ಟು ಪೂಜೆ ಮಾಡ್ತೀನಿ.